ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ಒಂದು ಪುಟ್ಟದಾದ ವಿಡಿಯೋ ಆಗಿರ್ತದೆ. ನಿಮಗೆ ತಿಳಿದಂಗೆ ನಾನು ಎರಡು ಬಾಳೆ ಮಧ್ಯೆ ಗೊಬ್ಬರದ ಗಿಡ ಹಾಕಿದ್ದೀನಿ. ಇಲ್ಲೊಂದು ಬಾಳೆ ಇದೆ, ಇಲ್ಲೊಂದು ಬಾಳೆ ಇದೆ, ಅದರ ಮಧ್ಯೆ ಗೊಬ್ಬರದ ಗಿಡ. ಗೊಬ್ಬರದ ಗಿಡ ಫಸ್ಟ್ ಆರು ತಿಂಗಳು ಸ್ವಲ್ಪ ಲೇಟಾಗಿ ಬಂತು. ಈಗ ಎಷ್ಟು ಸ್ಪೀಡಾಗಿ ಬರ್ತಿದೆ ಅಂದರೆ, ನಾನು ಒಂದು ಸತಿ ಇದು ಫಾರ್ ಎಕ್ಸಾಂಪಲ್ ಈ ಗೊಬ್ಬರದ ಗಿಡದಲ್ಲಿ ನಾನು ಎಲ್ಲ ತೆಗೆದು ಒಂದು ಮಾತ್ರ ಬಿಟ್ಟಿದ್ದೆ. ಈಗ ನೋಡಿ, ಒಂದು, ಎರಡು, ಮೂರು, ಮೂರು ಬ್ರಾಂಚ್, ಒಂದು ಎರಡು ವಾರದಲ್ಲಿ ಮೂರು ಬ್ರಾಂಚ್ ಇದೆ. ನಾನು ಹೀಗೆ ಸ್ಕೌಟ್ ಮಾಡ್ತಾ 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 ಅದನ್ನೆಲ್ಲ ತೆಗೆದು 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 ಬರೀ ಒಂದು ಬ್ರಾಂಚ್ ಬಿಟ್ಕೊಳ್ತಿದ್ದೀನಿ ನಾನು. ಈಗ ಬರೀ ಒಂದು ಆರು ಅಡಿ ತನಕ ಬರೀ ಒಂದು ಬ್ರಾಂಚು, ಇನ್ನು ಮಿಕ್ಕಿದ್ದೆಲ್ಲ ಕಡ್ದು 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 ಹೀಗೆ ಟ್ರೆಂಚ್ಗೆ ಹಾಕ್ತಿದ್ದೀನಿ. ಒಳ್ಳೆ ಬಯೋಮಾಸ್ ಆಗುತ್ತೆ. ನೈಟ್ರೋಜನ್ ಫಿಕ್ಸೇಷನ್ಗೆ ಎಲೆಗಳು, ಇದು ನೈಟ್ರೋಜನ್ ಫಿಕ್ಸೇಷನ್ ಎಲೆಯಿಂದನೇ ಆಗೋದು. ಸೊ ಎಲೆಯಿಂದ ನೀಟಾಗಿ ಆಗುತ್ತೆ. ಸೊ ಎಲ್ಲ ಒಂದಷ್ಟು ಚೆನ್ನಾಗಿ ಬಂತು ಅಂದರೆ ನಮಗೆ ಇದು ಮಲ್ಚಿಂಗ್ ಮೆಟೀರಿಯಲ್ ಏನೂ ಅಭಾವ ಇರಲ್ಲ. ಸ್ಟಾರ್ಟಿಂಗಲ್ಲಿ ನೈಸರ್ಗಿಕ ಕೃಷಿ ಮಾಡೋರಿಗೆ ಮೇನ್ ಪ್ರಾಬ್ಲಮ್ ಆಗೋದು ಮಲ್ಚಿಂಗ್ ಮೆಟೀರಿಯಲ್ ಎಲ್ಲಿಂದ ತರ್ತೀರಾ ಅಂತ. ಕೊಬ್ಬಿನ ಸೋಗೆ ಅಥವಾ ಅದು ಇದು ತರೋಕ್ಕೆ ಟ್ರ್ಯಾಕ್ಟರ್ ಚಾರ್ಜು ಅದೇ ಆಗೋಗುತ್ತೆ. ಸೊ ಒಂದು ಸತಿ ಹೀಗೆ ಗೊಬ್ಬರದ ಗಿಡ ಎಲ್ಲ ನೀಟಾಗಿ ನೆಟ್ಟು, ಅದಕ್ಕೆ ಸುಭಾಷ್ ಪಾಳೇಕರ್ ಗುರುಜಿಯವರು ಆಲ್ಟ್ರೇಟ್ ಮಾಡಿರ್ತಾರೆ. ಒಂದು ಏಕದಳ ಇತ್ತು ಅಂದರೆ ಪಕ್ಕದಲ್ಲಿ ದ್ವಿದಳ ಧಾನ್ಯ ಇದ್ದೇ ಇರುತ್ತೆ. ಹೀಗೆ ನಾನು ಗೊಬ್ಬರದ ಗಿಡ ಹಾಕಿರೋದ್ರಿಂದ ಎಷ್ಟು ಬಯೋಮಾಸ್ ಸಿಗುತ್ತೆ ಅಂದರೆ I'm pretty sure ಇನ್ನೊಂದು ಒಂದು ತಿಂಗಳು ಎರಡು ತಿಂಗಳು ಹಿಂಗೆ ಫುಲ್ ಟ್ರೆಂಚೆಲ್ಲ ಮುಚ್ಕೊಂಡ್ಬಿಡುತ್ತೆ. ನಂದೀಗ ಬಾಳೆಗೆ ನೀರು ಈ ಟ್ರೆಂಚ್ಗೆ ಹೋಗೋದು, ಡ್ರಿಪ್ ಇಲ್ಲಿ ಟ್ರೆಂಚಲ್ಲೇ ಬಿಟ್ಬಿಟ್ಟಿದ್ದೀನಿ, ಬೊಡ್ಡೆಗೆ ಬಿಟ್ಟಿಲ್ಲ ನಾನು, ಇಲ್ಲಿ ಟ್ರೆಂಚ್ಗೆ ಬಿಟ್ಟಿದ್ದೀನಿ. ಸೊ ಅದ್ರ ಮೇಲೆ ನಮಗೀಗ ಟ್ರೆಂಚಲ್ಲೇ ಇದು ಬಯೋಮಾಸ್ ಇರೋದ್ರಿಂದ, ಯಾವುದು ಗೊಬ್ಬರದ ಗಿಡದ್ದು ಇದು ಜೀವಾಮೃತ ನಾವೇನು ಹಾಕ್ತೀವಿ ಅದರಲ್ಲಿರೋ ಹುಳಗಳು ಇದನ್ನೇ ತಿಂದು ಇಲ್ಲಿ ಹ್ಯೂಮಸ್ ಆಗುತ್ತೆ. ಹೆಂಗಿದ್ರು ಬೇರೆ ಇಲ್ಲೇ ಬಂದಿರುತ್ತಲ್ವ, ಸೊ ಹ್ಯೂಮಸ್ ಇಲ್ಲೇ ಫಾರ್ಮ್ ಆಗುತ್ತೆ. ಬೇರೆ ಕಡೆಯಿಂದ ಗೊಬ್ಬರ ಮಾಡಿ ಅಲ್ಲಿಂದ ತೊಗೊಂಬಂದು ಇಲ್ಲಿ ಹಾಕೋದೆಲ್ಲ ಇಲ್ವೇ ಇಲ್ಲ, ಇಲ್ಲೇ ನೀಟಾಗಿ ಗೊಬ್ಬರ ಆಗುತ್ತೆ ನಮ್ಮದು ಜೀವಾಮೃತ ಇಲ್ಲೇ ಕೊಡೋದ್ರಿಂದ. ಅದಕ್ಕೇ ಟ್ರೆಂಚ್ ಮಾಡಬೇಕು. ಟ್ರೆಂಚಲ್ಲಿ ನಿಮಗೆ ಹೀಗೆ ಏನು ಏನೇನು ಸತ್ತೆ ಬರುತ್ತೋ ಇದರಲ್ಲಿ ನಮ್ಮ ಜಮೀನಲ್ಲಿ ಎಲ್ಲ ಹಾಕಬೇಕು. ಟ್ರೆಂಚಲ್ಲಿ ಜೀವಾಮೃತ ಬಿಡಬೇಕು ಬೇಸಿಕಲಿ. ಅದು ಸುಭಾಷ್ ಪಾಳೇಕರ್ ಗುರುಜಿಗಳು ಹೇಳಿರೋದು. ಏನಕ್ಕೆ ಅಂದರೆ ಇಲ್ಲೇ ನೀಟಾಗಿ ಹ್ಯೂಮಸ್ ಫಾರ್ಮ್ ಆಗುತ್ತೆ. ಸೊ ಇದೊಂದು ತೋರಿಸ್ಬೇಕಿತ್ತು ಅಷ್ಟೇ. ಇದು ನಂದು ಎಲ್ಲ ಬೆಳ್ಕೊಳ್ತಿದೆ ಈಗ, ಗೊಬ್ಬರದ ಗಿಡ ಎಲ್ಲ ಹೈಟ್ ಆಗೋಗ್ತಿದೆ. ಸೊ ಇಲ್ಲಿ ನೋಡ್ಬೋದು ನೀವು, ಎಲ್ಲ ಹೈಟ್ ಆಗಿದೆ. ಈಗೆಲ್ಲ ಕಟ್ ಮಾಡ್ಕೊಂಡು ಬರಬೇಕು. ಎಷ್ಟೋ ಜನ ಅದು ಕಟ್ ಮಾಡೋದೇ ಕಷ್ಟ ಸರ್ ಅಂದ್ಬಿಟ್ಟು ಹಾಕಲ್ಲ, ಬಟ್ ಸ್ವಲ್ಪ ಕಷ್ಟ ಪಡಲೇಬೇಕು ಏನೇ ಅಂದ್ರೂ ಅಲ್ವಾ. ಸೊ ಅದು ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ರೆ ನೀಟ್ ಬಯೋಮಾಸ್ ಆಗುತ್ತೆ ನನಗೆ. ಧನ್ಯವಾದಗಳು.